ಸವಾಲನ್ನು ನಮ್ಮ ಗ್ರಾಮ ಪಂಚಾಯತ್ನವರು ವಹಿಸ್ಕೊಂಡಿರತಕ್ಕಂಥದ್ದು ಖಂಡಿತವಾಗಿ ಈ ಗ್ರಾಮಕ್ಕೆ ಹೆಮ್ಮೆಯನ್ನು ಕೊಡತಕ್ಕಂಥ ಒಂದು ವಿಚಾರ. ಬಹುಶಃ ಕರ್ನಾಟಕದ ಗಡಿಭಾಗದಲ್ಲಿರ್ತಕ್ಕಂಥ ಮಂಡೆಕೋಲು ಗ್ರಾಮ ಈಗಾಗಲೇ ಒಬ್ಬ ಮುಖ್ಯಮಂತ್ರಿಯನ್ನು ಈ ಗ್ರಾಮದಿಂದ ಕೊಡುಗೆ ಕೊಟ್ಟಿರತಕ್ಕಂಥದ್ದು ಒಂದು ನಿದರ್ಶನವಾದರೆ, ಅಪರಾಧ ಮುಕ್ತ ಗ್ರಾಮವನ್ನಾಗಿ ಮಾಡೋದರೊಂದಿಗೆ ಮತ್ತೊಂದು ದಾಖಲೆಯನ್ನು ಬರೀಲಿಕ್ಕೆ ಹೊರಟಿರತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಬಹುಶಃ ಇದಕ್ಕೆ ಈ ಅಪರಾಧ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕಾದ್ರೆ ಬಹುಶಃ ತಮ್ಮೆಲ್ಲರ ಸಂಪೂರ್ಣ ಸಹಕಾರ ಇದ್ದರೆ ಮಾತ್ರ ಆ ಅಪರಾಧ ಮುಕ್ತ ಗ್ರಾಮವನ್ನಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಬಹುಶಃ ಅದರೊಂದಿಗೆ ತಮ್ಮ ಏನು ಈ ಜನಾಂದೋಲನ ಏನಿದೆ ಅದರಲ್ಲಿ ತಾವೆಲ್ಲ ಸಕ್ರಿಯವಾಗಿ ಭಾಗವಹಿಸಿದರೆ ಬಹುಶಃ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗುತ್ತೆ ಅನ್ನತಕ್ಕಂಥ ವಿಚಾರವನ್ನು ಹೇಳ್ತಾ ಈ ಒಂದು ಶಾಲಾ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ. ಬಹುಶಃ ಶತಮಾನೋತ್ಸವ ಆಚರಿಸ್ತಕ್ಕಂಥ ಸಂದರ್ಭದಲ್ಲಿ ಈ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿರ್ತಕ್ಕಂಥ ಅಂದಿನ ತಮ್ಮ ಹಿರಿಯರು, ಅಧ್ಯಾಪಕರು ವೃಂದವರು, ಶಿಕ್ಷಣ ಸಂಸ್ಥೆಯಲ್ಲಿ ಕೆಲಸವನ್ನು ನಿರ್ವಹಿಸ್ತಕ್ಕಂಥ ವಿವಿಧ ಸಂದರ್ಭದಲ್ಲಿರ್ತಕ್ಕಂಥ ಅಧ್ಯಾಪಕ ವೃಂದವರು, ಈ ಊರವರ ಸತತ ಪ್ರಯತ್ನದ ಫಲವಾಗಿ ಇವತ್ತು ಈ ಒಂದು ಶಿಕ್ಷಣ ಸಂಸ್ಥೆ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ. ಬಹುಶಃ ಈ ಸಂದರ್ಭದಲ್ಲಿ ಈ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವನ್ನು ಹಾರೈಸ್ತಾ ಮತ್ತು ಈ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ಬೆಳೆಸುವಲ್ಲಿ ಸಹಕರಿಸಿದಂಥ ಎಲ್ಲರಿಗೂ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಗ್ರಾಮ ಪಂಚಾಯತಿನ ಅಧಿಕಾರ ವ್ಯಾಪ್ತಿ ಬಹುಶಃ ಏನು ಮಾಡಬೇಕಾಗಿದೆ ಅನ್ನತಕ್ಕಂಥ ಏನು ನಮ್ಮ ಆ್ಯಕ್ಟ್ನಲ್ಲಿದೆ, ಬಹುಶಃ ಅದಕ್ಕೂ ಒಂದು ಹೆಜ್ಜೆ ಮುಂದೆ ಹೋಗಿ ಕಾರ್ಯಕ್ರಮಗಳನ್ನು ರೂಪಿಸಿದ್ದಾರೆ. ಬಹುಶಃ ಈ ಒಂದು ಗ್ರಾಮ ಪಂಚಾಯತಿಗೂ ಸಹ ನಾನು ವಿಶೇಷವಾಗಿ ಆ ಕೃತಜ್ಞತೆಯನ್ನು, ಅಭಿನಂದನೆಯನ್ನು ಸಲ್ಲಿಸ್ತಾ, ಬಹುಶಃ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಸದಾನಂದ ಗೌಡರ ಊರು ಅನ್ನತಕ್ಕಂಥ ಭಾವನೆ ಬಂದಿಲ್ಲ, ಬಂದ ಮೇಲೆ ಗೊತ್ತಾಯ್ತು ಅವ್ರ ಊರಿಗೆ ಬಂದಿದ್ದೀವಿ ಅಂತಕ್ಕಂಥದ್ದು.
ನಮ್ಮ ಶ್ರೀನಿವಾಸ ಪೂಜಾರಿ ಹೇಳ್ತಿದ್ರು, ಪಕ್ಕದ ನಮ್ಮೂರಿಗೆ ನೀವು ಬರ್ತಾ ಇಲ್ಲ, ಇಲ್ಲಿ ಹೇಗೆ 4 ಗಂಟೆ ಜರ್ನಿ ಮಾಡಿ ಬಂದಿದ್ದೀರಿ ಅನ್ನತಕ್ಕಂಥ ಮಾತನ್ನು ಹೇಳಿದರು. ಬಹುಶಃ ಅದೇನೋ ನಮ್ಮನ್ನು ಕರ್ಸ್ಕೊಳ್ತು. ಆದ್ದರಿಂದ ನಾನು ಏನು ತಮ್ಮ ಏನು ಈಗಾಗಲೇ ಮಾತನಾಡ್ತಕ್ಕಂಥವ್ರು ಹೇಳಿದರು, ಏನು ಸರ್ಕಾರದಿಂದ ಏನಾದರೂ ಸಿಗತಕ್ಕಂಥ ಏನು ಅನುದಾನ ಇದೆ ಅದನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡ್ತೀವಿ ಅನ್ನತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.